ನಾನೂರು ಜನಕ್ಕೂ ಹೆಚ್ಚು ರೇಪ್ ಮಾಡಿದ್ದಾರೆ ಅಂತ ಹೇಳಿರ್ತಕ್ಕಂಥ ಮತ್ತೆ ಆಡಿಯೋ ಮತ್ತೆ ವಿಡಿಯೋ ಮತ್ತೆ ಎಲ್ಲ ತಮ್ಮ ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಮತ್ತೆ ಪ್ರಿಂಟ್ ಮೀಡಿಯಾದಲ್ಲಿ ಎಲ್ಲಾ ಕಡೆನೂ ಸಹ ಬಂದಿತ್ತು. ಅದನ್ನ ನಾವು ಇದುವರೆಗೂ ಸಹ ನಾವು ಏನು ಎಸ್ ಐ ಟಿ ತನಿಖೆಗೆ ಏನು ಸರ್ಕಾರ ಆದೇಶ ನೀಡಿದ್ರು, ನಾವು ಸುಮ್ಮನಿದ್ವಿ. ಇದುವರೆಗೂ ಸಹ ಸುಮಾರು ಏನು ಒಂದು ಹದಿನೈದು ದಿವಸ ಹಿಂದೆ ಅವರು ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ನಾವು ಹದಿನೈದು ದಿವಸ ಸುಮ್ಮನೆ ಇದ್ವಿ. ಏನಕ್ಕೆ ಸುಮ್ಮನೆ ಇದ್ವಿ ಅಂತಂದ್ರೆ ಎಸ್ ಐ ಟಿ ತನಿಖೆ ನಡೀತಾ ಇದೆ. Rahul gandhi ಅವರು ಇಂಥ ಒಂದು ಹೇಳಿಕೆ ಕೊಟ್ಟಂತ ಸಂದರ್ಭದಲ್ಲಿ ಅವ್ರಿಗೂ ಸಹ ನೋಟಿಸ್ ಕೊಡ್ತಾರೆ. ನೋಟಿಸ್ ಕೊಟ್ಟಾದ ನಂತರ ಅವ್ರನ್ನು ಕರೀತಾರೆ ಅಂತೇಳಿ. ಆದ್ರೆ ಇದುವರೆಗೂ ಸಹ ಯಾವುದು ಅಂತ ಕೆಲಸ ಆಗ್ಲಿಲ್ಲ. ಅದಕ್ಕೆ ಇವತ್ತು ನಾವು ಏನ್ ಅವತ್ತು ವಿಡಿಯೋ ಕ್ಲಿಪ್ಸ್ ಮತ್ತೆ ಅವತ್ತೇನು ಎಲ್ಲ ಪತ್ರಿಕೆಗಳಲ್ಲಿ ಏನ್ ಬಂದಿತ್ತು ಅದನ್ನೆಲ್ಲ ತೆಗೆದುಕೊಂಡೋಗಿ ಇವತ್ತು ನಾವು ಒಂದು ಪೊಲೀಸ್ ಮಹಾನಿರ್ದೇಶಕರಿಗೆ ನಮ್ಮ ತಿಪ್ಪೇಸ್ವಾಮಿ ಅವರ ನೇತೃತ್ವದಲ್ಲಿ ನಮ್ಮ ಎ ಪಿ ರಂಗಣ್ಣವರು, ನಮ್ಮ ಎಲ್ಲ ನಮ್ಮ ಮಂಜೇಗೌಡರು, ಚೌಡರೆಡ್ಡಿ ಸರ್, ಎಲ್ಲ ಎಂ ಎಲ್ ಸಿಗಳ ಒಂದು ಮಾಜಿ ಶಾಸಕರ ನೇತೃತ್ವದಲ್ಲಿ ಇವತ್ತು ಒಂದು ಅವ್ರಿಗೆ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೀವಿ. ಇದನ್ನ ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ತಾವು ಕಳಿಸ್ಕೊಡ್ಬೇಕು, ಅವ್ರ ಮೇಲೆ ಒಂದು ಕೇಸನ್ನ ದಾಖಲು ಮಾಡಬೇಕು. ಯಾಕೆ ಅಂತಂದ್ರೆ ಇದು ಮಹಿಳೆಯರಿಗೆ ಸಂಬಂಧಪಟ್ಟಿದ ವಿಚಾರ. ಈಗಾಗಲೇ ಏನು ರಾಜ್ಯ ಸರ್ಕಾರ ಈಗ ಮಹಿಳಾ ಆಯೋಗದ ಅಧ್ಯಕ್ಷರಿದ್ದಾರೆ. ಈಗ ಅವರು ಒಂದು ಪತ್ರವನ್ನ ಬರೆದಿದ್ರು. ಒಂದು ಪತ್ರವನ್ನ ಬರೆದಿದ ತಕ್ಷಣ ಶರವೇಗದಲ್ಲಿ ಅದಕ್ಕೆ ಒಂದು ಅವರೇ ಒಂದು ಸೋಮೋಟ ಕೇಸನ್ನು ಸಹ ತಗೊಂಡಿದ್ರು. ತಾವೆಲ್ಲ ನೋಡಿದಿರಿ. ಕುಮಾರಣ್ಣವ್ರೇನೋ ಒಂದು ಹೇಳಿಕೆ ಕೊಟ್ಟಿದ್ರು ಅಂತ ಹೇಳಿ ಅದಕ್ಕೂ ಸಹ ಸೋಮೋಟ ಕೇಸನ್ನ ಕೂಡಲೇ ತಗೊಂಡಿದ್ರು. ಇಂಥ ಒಂದು ನಾನೂರು ಜನ ರೇಪ್ ಆಗಿದೆ ಅಂತೇಳಿ ಒಬ್ಬ Rahul gandhi ಅವರು, ಈ ದೇಶದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದಂಥವ್ರು, ಕಾಂಗ್ರೆಸ್ ಪಕ್ಷದ ನಾಯಕರು ಇಂಥ ಒಂದು ಹೇಳಿಕೆಯನ್ನು ಕೊಟ್ಟಂತ ಸಂದರ್ಭದಲ್ಲಿ ಮಹಿಳೆಯರಿಗೆ ಮಾಡಿರ್ತಕ್ಕಂಥ ಅವಮಾನ. Rahul gandhi ಅವರು ಹೇಳಿದ ನಂತರ ಇಡೀ ಹಾಸನ ಜಿಲ್ಲೆಯ ಹೆಣ್ಣು ಮಕ್ಕಳು ಭಯಭೀತರಾಗಿದ್ದಾರೆ. ಏನಕ್ಕಪ್ಪ ಅಂತಂದ್ರೆ ಏನ್ ನಾನೂರು ಜನ ಅಂತಂದ್ರೆ ಎಲ್ಲರಿಗೂ ಸಹ ಗಿಲ್ಟು, ಏನ್ ಈ ತರ ಆಗ್ಬಿಟ್ಟಿದೆಯಲ್ಲ, ಏನ್ ನಮ್ದು ಇರ್ಬೋದು ನಮ್ದು ಇರ್ಬೋದು ಅಂತ ಮನೆಯಿಂದ ಆಚೆ ಬರ್ತಾ ಇಲ್ಲ. Prajavahini ಪತ್ರಿಕೆಯವರು ಪ್ರತಿದಿನ ಇವತ್ತು ಒಂದು ಎಡಿಟೋರಿಯಲ್ ಮುಖಪುಟದಲ್ಲಿ ಇವತ್ತು ಅದನ್ನ ಇವತ್ತು ಪ್ರತಿ ದಿವಸ ಒಂದು ಎಪಿಸೋಡ್ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಭಯಭೀತರಾಗಿದ್ದಾರೆ. ಕೂಡಲೇ ಯಾರೇ ಸಹ ಇಂಥ ಒಂದು ಹೇಳಿಕೆಯನ್ನು ಕೊಟ್ಟಂತ ತಪ್ಪು ಮಾಡಿದ್ರೆ ತಪ್ಪು. Rahul gandhi ಅವರ ಹತ್ರ ಏನಾದ್ರೂ ಅಷ್ಟು ಜನರಿಗೂ ಮಾಹಿತಿ ಇದ್ರೆ ದಯಮಾಡಿ ಎಸ್ ಐ ಟಿಗೆ ಕೊಡ್ಬೇಕು. ಅವ್ರ ಮೇಲೇನು ಸಹ ಕೂಡಲೇ ಒಂದು ಕೇಸನ್ನು ದಾಖಲು ಮಾಡಬೇಕು ಅಂತೇಳಿ ಇವತ್ತು ನಾವು ಮಾನ್ಯ ಪೊಲೀಸ್ ಮಹಾನಿರ್ದೇಶಕರು ಮನವಿ ಮಾಡಿದ್ದೀರಿ. ಅದಷ್ಟೇ ಅಲ್ಲ, ಇವತ್ತು ನಾವು ಒಂದು ರಾಯಚೂರು ಎಸ್ ಪಿ ಅವರಿಗೆ ಮತ್ತೆ ಶಿವಮೊಗ್ಗದ ಎಸ್ ಪಿ ಅವ್ರಿಗೂ ಸಹ ಒಂದು ಕಂಪ್ಲೇಂಟ್ ಅನ್ನ ಕಳಿಸ್ಕೊಟ್ಟಿದ್ದೀರಿ. ಅಲ್ಲಿ ಸಹ ಇವತ್ತು ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾ ಇದ್ದೀರಿ. ಪೊಲೀಸ್ ಮಹಾನಿರ್ದೇಶಕರು ಸಂಬಂಧಪಟ್ಟಂತ ಪೊಲೀಸ್ ಠಾಣೆಗೆ ಅವ್ರ ಮೇಲೆ ಒಂದು ಎಫ್ I R ನ ದಾಖಲು ಮಾಡಬೇಕಂತೇಳಿ ನಮ್ಮ ಆಗ್ರಹ.